ಮಲ್ಯ. ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಶ್ರೀನಿವಾಸ ಮಲ್ಯರ ಪಾತ್ರ ಬಹಳ ದೊಡ್ಡದು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ ಎಲ್ಲರೂ ಕೂಡ, ಮಾಧ್ಯಮದವರು ಕೂಡ ಒಪ್ಪಿಕೊಳ್ತಾರೆ, ವಿರೋಧ ಪಕ್ಷವಾದ ಭಾರತೀಯ ಜನತಾ ಪಕ್ಷವಾದ ಒಪ್ಪಿಕೊಳ್ತಾರೆ. ಆ ಶ್ರೀನಿವಾಸ ಮಲ್ಯರು ಹೇಗೆ ಮಾಡಿದ್ರು ಅಂತ ಹೇಳಿದ್ರೆ, ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ಜವಾಹರ್ಲಾಲ್ ನೆಹರು ಅವರಿಗೆ ಆಪ್ತರಾಗಿದ್ದು, ಅವರ ಪಾರ್ಲಿಮೆಂಟರಿ ಕಾರ್ಯದರ್ಶಿ ಆಗಿದ್ದು, ಅವರ ನೇರವಾದ ಸಂಪರ್ಕ ಹೊಂದಿರತಕ್ಕಂಥ ಶ್ರೀನಿವಾಸ ಮಲ್ಯರು ಜವಾಹರ್ಲಾಲ್ ನೆಹರು ಅವರ ಸಹಾಯದಿಂದ ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ಏರ್ಪೋರ್ಟ್ ಇರ್ಬೋದು, ಹಾರ್ಬರ್ ಇರ್ಬೋದು, ವಿಮಾನ ನಿಲ್ದಾಣ ಇರ್ಬೋದು, ರೈಲ್ವೆ ಲೈನ್ಗಳಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು, ಅನೇಕ ಪ್ರಮುಖ ಸೇತುವೆಗಳಿರ್ಬೋದು, N I T K engineering college, ಈಗ K R I C engineering college ಇತ್ತಿತ್ತು. ಇದೆಲ್ಲ ಆಗ್ಬೇಕಾಗಿದ್ರೆ ಶ್ರೀನಿವಾಸ ಮಲ್ಯರ ದೂರದೃಷ್ಟಿಯ ಕಾರ್ಯಕ್ರಮ, ಅದು ಕಾಂಗ್ರೆಸ್ ಪಕ್ಷ ಜವಾಹರ್ಲಾಲ್ ನೆಹರು ಅವರ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾವು ಹೇಳ ಅಲ್ಲ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಹುಶಃ ಕಾಂಗ್ರೆಸ್ ಪಕ್ಷ ಯಾವುದೇ ಸಂದರ್ಭದ ಅಧಿಕಾರಕ್ಕೆ ಬಂದಾಗ ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಪಕ್ಷ. ಬಹುಶಃ ಇವತ್ತು ಕ್ಷೀರಭಾಗ್ಯ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹೈನುಗಾರಿಕೆಗೆ ದುಡ್ಡು ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಅನೇಕ ಭಾಗ್ಯಗಳನ್ನ ಕೊಟ್ಟಿರ್ತಕ್ಕಂಥ ಕೃಷಿ ಭಾಗ್ಯ ಇರ್ಬೋದು, ಎಲ್ಲವನ್ನ ಕೊಟ್ಟಿರ್ತಕ್ಕಂಥ ನಾನು ಒಂದೊಂದನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಸಿದ್ದರಾಮಯ್ಯ ಕಳೆದ ಸಾರಿ ಇರ್ತಕ್ಕಂಥ ಸರ್ಕಾರ ಈ ಒಂದು ಕೆಲಸವನ್ನ ಮಾಡಿದೆ ಅನ್ನುವಂಥದ್ದನ್ನು ನಾನು ಮತ್ತೊಮ್ಮೆ ನೆನಪಾಡಬೇಕಾಗಿದೆ. ಅನೇಕ ಒಳ್ಳೆಯ ಕಾರ್ಯಕ್ರಮ ಕೊಟ್ಟಿದೆ. ಇವತ್ತು ಭಾಗ್ಯಗಳ ಭರವಸೆಯನ್ನ ಕಳೆದ ಸಾರಿ ಕೊಟ್ಟಾಗ ಇದು ಬೋಗಸ್ ಭರವಸೆ ಅಂತ ವಿರೋಧ ಪಕ್ಷ ಬಿಜೆಪಿ ಪಕ್ಷ ಹೇಳಿತು. ಆದರೆ ಇವತ್ತು ಅದು ಅನುಷ್ಠಾನ ಆಗಿದೆ. ಇವತ್ತು ಎಲ್ಲ ಭಾಗ್ಯಗಳ ಅನುಷ್ಠಾನ ಆಗಿದೆ ಅಂತ ಹೇಳಿದ್ರೆ ನಾವು ನುಡಿದಂತೆ ನಡೆದಂತೆ ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಸರ್ಕಾರ ಯಾವತ್ತು ಬಜೆಟ್ ನಲ್ಲಿ ಏನು ಹೇಳಿದ್ದೇವೆ ಅದನ್ನು ಐದು ವರ್ಷದ ಅವಧಿಯಲ್ಲಿ ಬಜೆಟ್ ಪುಸ್ತಕವನ್ನು ಎದುರಲ್ಲಿ ಇಟ್ಟುಕೊಂಡು ಆ ಬಜೆಟ್ಟಿನ ಯಾವ ಹೇಳಿಕೆ ಕೊಟ್ಟಿದ್ದೇವೆ ಅದನ್ನ ಅನುಷ್ಠಾನ ಮಾಡಿರ್ತಕ್ಕಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ. ಭಾರತೀಯ ಜನತಾ ಪಕ್ಷ ಏನಾದ್ರೂ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ರೆ ಬಹುಶಃ ಅವರು ಅದನ್ನು ಅನುಷ್ಠಾನ ಮಾಡುದಿಲ್ಲ. ಹಿಂದಿನ ಯಡಿಯೂರಪ್ಪ ಸರ್ಕಾರ ಇದ್ದಾಗ ನಮಗೆ ಭರವಸೆ ಕೊಟ್ಟಿದ್ರು, ಬಹುಶಃ ಅದರ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಮಾತ್ರ ಅದು ಅನುಷ್ಠಾನ ಆಗಿದೆ. ಆದ್ರೆ ಕಾಂಗ್ರೆಸ್ ಪಕ್ಷದ ಭರವಸೆ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಭರವಸೆ ಅದು ಅನುಷ್ಠಾನ ಆಗಿದೆ ಅಂತ ಹೇಳ್ತಕ್ಕ ನೆನಪನ್ನ ತಮ್ಮ ಗಮನ. ನಾವು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಸರ್ಕಾರ, ಈಗ ಕೂಡ ನುಡಿದಂತೆ ನಡೆದ ಸರ್ಕಾರ, ಇನ್ನು ಮುಂದಕ್ಕೆ ಕೂಡ ನುಡಿದಂತೆ ನಡೆಯುವಂತ ಸರ್ಕಾರ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದ್ದರಿಂದಾಗಿ ಕಾಂಗ್ರೆಸ್ನ ಬಗ್ಗೆ ಯಾರಾದ್ರೂ ಅಪಪ್ರಚಾರಗಳು ಮಾಡ್ತಾರೆ, ಅದನ್ನ ಕಿವಿಗೊಡದೆ ಸತ್ಯಾಸತ್ಯತೆಯ ವಿಮರ್ಶೆಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ನೀವು ಜನತೆಗೆ ನೇರವಾಗಿ ಸಂಪರ್ಕ ಇರ್ತಕ್ಕಂಥ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅದನ್ನು ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನು ತಾವೆಲ್ಲ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಇವತ್ತು ಒಂದು ಬಲಿಷ್ಠವಾದ ಪಕ್ಷವಾಗಿ ಇದೆ ಅಂತ ಹೇಳ್ತಕ್ಕಂಥದ್ದನ್ನ ನಾವು ಖಂಡಿತವಾಗಿ ಯಾವತ್ತು ಇಲ್ಲಿ ಸೋತಿರ್ಬೋದು, ಆದರೆ ಮುಂದಿನ ಹಂತದಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಗ್ರಾಮೀಣ ಗ್ರಾಮೀಣ ಪ್ರದೇಶದ ನಾನಾ ಭಾಗದಿಂದ ಬಂದಿರತಕ್ಕಂಥ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಬಹುಶಃ ಈ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಯ ರಾಜಕೀಯ ದಿಕ್ಸೂಚಿಯನ್ನ ಬದಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ, ನಾವು ಅಪೇಕ್ಷೆ ಪಡ್ತಕ್ಕಂಥದ್ದು ಮುಂದಿನ ಭಾರತ ಸುಂದರ ಭಾರತ ಆಗ್ಬೇಕು, ಮುಂದಿನ ಭಾರತ ಸಾಮರಸ್ಯ ಭಾರತ ಆಗ್ಬೇಕು, ಮುಂದಿನ ಭಾರತ ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲ ಭಾಷೆ ಜನ ಒಟ್ಟಾಗಿ ಬದುಕತಕ್ಕಂಥ ಭಾರತ ಆಗ್ಬೇಕು ಅನ್ನುವಂಥ ಅಪೇಕ್ಷೆ ಇರ್ತಕ್ಕಂಥ ನಾವುಗಳು ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅಧಿಕಾರ ತರ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದು ಸ್ಥಾನವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟಿದೆ ಜನ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಮಗೆ ಸ್ವಲ್ಪ ಸೋಲಾಯಿತು. ಆದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ. ಆದ್ದರಿಂದಾಗಿ ನಾವು ಮುಂದಿನ ಸಂದರ್ಭದಲ್ಲಿ ಏನು ಕಾರ್ಯಕ್ರಮ ಇದೆ ಅದನ್ನ ಅನುಷ್ಠಾನ ಆಗುವಂತ ಹಂತದಲ್ಲಿ ನಾವು ಜನರ ಜೊತೆ, ಜನರು ಸರ್ಕಾರದ ಜೊತೆ ನಾವು ನಾಗರಿಕರು ಸೇರಿಕೊಂಡು ಪಕ್ಷವನ್ನು ಮುನ್ನಡೆಸಕ್ಕೆ ಕೆಲಸವನ್ನು ಮಾಡುವ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.